ನಮ್ಮ ತಾನೇ ಹುಟ್ಟು ಬಂದಿರೋದ ಪಪಾಯ ಗಿಡಗಳ ಇದು.
ಹಾಂ,
ನೋಡು, 1 2 3 4 5 6 ಗಿಡ ಇದೆ.
ಓಕೆ.
ನೋಡಿ ಎಷ್ಟೊಂದು ಕಾಯಿ ಬಂದಿದೆ ನೋಡಿ. ನಾವು ಏನೂ ಆಗ್ತಾ ಇಲ್ಲ. ಆದರೆ ಮಣ್ಣು ಒಳ್ಳೆಯ ಲೂಸ್ ಮಣ್ಣದೇ ಅದು, ಒಳ್ಳೆ ಗೊಬ್ಬರ ಇದೆ.
ಏನೇ ಸರ್ ಇದು ಸಖತ್ತಿದೆಯಲ್ಲ ಸರ್.
ಇದ್ರದ್ದು ಹಣ್ಣು ನಾವು ಅಲ್ಲಿ ಭಾನುವಾರ ಸಂತೆಯಲ್ಲಿ ತಂದು ಮಾರ್ತಾ ಇದೆ.
ಹಾಂ ಹಾಂ ಹಾಂ,
ಕಿಲೋ 60 ರೂಪಾಯಿಗೆ ಮಾರ್ತಾ ಇದೆ. ಅದು ಒಳ್ಳೆ ಹಣ್ಣು ಅಂದ್ಬಿಟ್ಟು ಜನ ಎತ್ಕೊಂಡು ಹೋಗ್ತಾ ಇದೆ.
ಅದು ಒಂದೇ ಕಡೆ ಇದೆ, ಯಾವ ಅಂತರನೂ ನೋಡಿಲ್ಲ ಪಕ್ಷಿಗಳು, ಹಂಗಾಕಿದಾವೆ.
ಹಾಂ, ಹೌದು ಹೌದು. ಇದರಲ್ಲಿ ಹಣ್ಣು ಹಲ್ವಾನೂ ಮಾಡ್ತಾ ಇದೆ.
ಹಾಂ,
ಆ ಹಲ್ವಾನೂ ಅಲ್ಲೇ ಮಾರ್ತಾ ಇದೆ.
ಓಕೆ.
ಒಳ್ಳೆ ಡಿಮ್ಯಾಂಡ್ ಅದೇ, ಹಣ್ಣಕ್ಕೂ ಡಿಮ್ಯಾಂಡ್ ಅದೇ, ಹಲ್ವಾಯಿಗೂ ಡಿಮ್ಯಾಂಡ್ ಅದೇ.
ಈ ಮರದಲ್ಲಂತೂ ಯಥೇಚ್ಛವಾಗಿದೆಯಲ್ಲ ಸರ್ ಕಾಯಿಗಳು,
ಹೌದೌದು ಹೌದೌದು. ಎಲ್ಲ ಹಕ್ಕಿಗಳ ಮುಖಾಂತರ ಬಂದಿರೋದು.
ಹಕ್ಕಿಗಳ ಮುಖಾಂತರ ಬಂದಿರೋದು, ಹಕ್ಕಿಗಳ ಕೊಡುಗೆ.
ಹೌದು.
ಓಕೆ.
ಒಂದೊಂದು ಕಾಯಿ 2 kg, 3 kg, 4 kg ಬರ್ತದೆ ಹಣ್ಣಾಗುವಾಗ.
ಹಾಂ ಸರ್. ಆ 2 kg 3 kg ಇರೋದೆಲ್ಲ ಹಲ್ವಾ ಮಾಡ್ತೀರಾ ನೀವು?
ಹೌದೌದು.
ಮಾರಾಟ ಮಾಡೋದು ಯಾವ ಸೈಜು?
ಮಾರಾಟ ಮಾಡೋದು ಅದು ತಗೊಂಡು ಹೋಗುತ್ತೆ, ಅಲ್ಲಿ ಮಿಕ್ಕೊಳ್ಳೋದಿಲ್ಲಿ ಹಲ್ವ ಮಾಡುತ್ತೆ.
ಹಾಂ ಹಾಂ, ಅದನ್ನು ತಗೊಂತಾರ ಜನ?
ಹೌದು.
ಈಗ ಸೋಲೋ ವೆರೈಟಿ ಅಂದ್ಬಿಟ್ಟು ಎಲ್ಲ ಇಷ್ಟಿಷ್ಟಪ್ಪ ಬರ್ತದೆ, 700 ಗ್ರಾಮ್.
ಅದು 80 ರೂಪಾಯಿ ಎಲ್ಲ ಸಿಗುತ್ತೆ.
ಹಾಂ, ಯಾವುದು?
ಸೋಳ ಸೋಳ ತಾಯ್ವಾನು.
ಸೋಲೋ ವೆರೈಟಿ. ಹಾಂ, ಸೋಲೋ ವೆರೈಟಿ.
ಹೌದು.
ಇದು ಅದೇ ಎಷ್ಟಕ್ಕೆ ಮಾಡ್ತೀರಾ?
ಇದು ನಾಟಿ. ನಾವು 60ಕ್ಕೆ ಮಾರ್ತಾಯಿದ್ದೆ ಹಣ್ಣು.
60. ಅಲ್ಲ, ತಗೋತಾರ ಸೈಜ್ ಎಷ್ಟಪ್ಪ ಇರುತ್ತಲ್ಲ.
ಹೌದೌದೌದು. ಒಬ್ಬೊಬ್ಬರೇ 2-3 ಹಣ್ಣು ಎತ್ಕೊಂಡು ಹೋಗ್ತಾ ಇದೆ.
ಹಾಂ ಹಾಂ ಹಾಂ,
3 kg, 4 kg, 5 kg ತಗೊಂಡು ಹೋಗ್ತಾ ಇದೆ.
ಓಕೆ. ಮತ್ತು ಯಾವುದೂ ಒಂದು ಈವನ್ ಆಗಿರೋದಿಲ್ಲ ಇಲ್ಲಿ, ಎಲ್ಲ ಒಂದೊಂದು ಸೈಜ್ ಇರುತ್ತೆ, ಒಂದೊಂದು ಚೋರೆ ಥರ ಇರುತ್ತೆ, ಚೋರೆ ಪಾರೆ ಥರ ಇರುತ್ತೆ, ಬೇರೆ ಬೇರೆ ಡಿಸೈನ್ ಇರುತ್ತೆ.
ಇಲ್ಲ ಇಲ್ಲ. ಹೌದೌದೌದೌದು.
ಅದನ್ನು ಕೂಡ ಗ್ರಾಹಕರು ತೊಗೊಂತಾರ.
ಎಲ್ಲ ಅದು ಏನು ತೊಂದರೆ ಇಲ್ಲ ಯಾರಿಗೂ.
ನೋಡಿ, ಸೌತೆಕಾಯಿ ಥರನೂ ಒಂದೈತೆ.
ಅವರು ಅವ್ರಿಗೆ ಕ್ವಾಲಿಟಿ ಗೊತ್ತಾಗಿದ ಮೇಲೆ ಏನು ನೋಡೋಂಗಿಲ್ಲ.
ಹಾಂ, ಕ್ವಾಲಿಟಿ ಗೊತ್ತಾದ್ಮೇಲೆ ಅದು ಹೆಂಗಾರು ಇರಲಿ, ತಗೊಂಡು ತಿಂದರೆ ರುಚಿಯಾಗಿರ್ಬೇಕದಷ್ಟೇ.
ಹೌದು.
ಮತ್ತು ಇದ್ರಲ್ಲಿ ಬೀಜಗಳಿರ್ತಾವಲ್ಲ ಸರ್, ಎಷ್ಟು ಬೀಜಗಳಿರ್ತವೆ?
ಇದೇ ಬೀಜಗಳು ತುಂಬ ಬೀಜನೂ ಇರ್ತದೆ.
ನಾವು ಯಾವುದೇ ಒಂದು ಹೈಬ್ರಿಡ್ ತೊಗೊಂಡ್ರೆ ಅದ್ರಲ್ಲಿ ಬೀಜನೇ ಇರಲ್ಲ.
ಅದು ತಾಯ್ವಾನು, ರೆಡ್ ಲೇಡಿ ಅದೆಲ್ಲ ಇರಲ್ಲ.
ಈ ಹಣ್ಣಲ್ಲಿ ಏನಂದರೆ ಬೀಜಗಳು ಸಖತ್ತಿರುತ್ತೆ.
ಹೌದು.
ನೀವು ಗಿಡನ ಉತ್ಪಾದನೆ, ನೀವು ಗಿಡ ಬೆಳೆಸ್ಕೋಬೋದು ಬೇಕು ಅಂದರೆ, ನಿಮ್ಮ ತೋಟದಲ್ಲಿ ಬೆಳೆಸ್ಕೋಬೋದು, ನಿಮ್ಮ ಮನೆ ಮುಂದೆ.
ಬೇಕಾದರೆ ಬಳಸ್ಬೋದು. ಬೇಕಾದರೆ ನಾವು ಒಂದು ಉತ್ಪತ್ತಿ ಮಾಡಿದರೆ ಅದು ಸೇಮ್ ಬರಲೇಬೇಕು ಅನ್ನೇನೂ ಇಲ್ಲ, ಚೇಂಜ್ ಆಗುತ್ತೆ.
ಹಾಂ, ಅದಕ್ಕಿಂತ ಚೆನ್ನಾಗಿರೋ ರುಚಿ ಬರ್ಬೋದು,
ಹೇಳಕ್ಕೆ ಚೆನ್ನಾಗಿದ್ದು ಬರೋದು, ಕೆಟ್ಟೋಗಿದ್ದು ಬರೋದು.
ಚೆನ್ನಾಗಿಲ್ದಿರೋದು ಬರ್ಬೋದು, ಯಾಕಂದರೆ ಬೀಜದ ಗಿಡ ಅಲ್ವಾ.
ಹೌದು ಹೌದು. ನಾನು ಮೊದಲಲ್ಲಿ ಸುಮಾರು ಒಂದು 7 ಎಕರೆಯಲ್ಲಿ ಬೆಳೆಸಿದೆ ನಾಟಿ.
ಹಾಂ ಹಾಂ ಹಾಂ,
ಆಮೇಲೆ ಮೈಸೂರಿಗೆ ಒಂದು ಫ್ರೂಟ್ ಒಂದು ಜಾಮ್ ಎಲ್ಲ ಮಾಡಿದ ಅಂಗಡಿ ಒಂದು ಫ್ಯಾಕ್ಟ್ರಿ ಕೊಡ್ತಾಯಿತ್ತು. ಆಮೇಲೆ ಸ್ಟ್ರೀಟ್ ವೆಂಡರ್ಸ್ಗಳಿಗೂ ಫುಟ್ಪಾತ್ ವೆಂಡರ್ಸ್ ಇದಾರಲ್ಲ ಅವ್ರಿಗೂ ಕೊಡ್ತಾಯಿತ್ತು.
ಓಕೆ.
ಆವಾಗ ಒಂದು ಹಣ್ಣಕ್ಕೆ ಎಷ್ಟು 3 ರೂಪಾಯಿ.
ಹಾಂ ಹಾಂ ಹಾಂ,
ಅದು 2 kg ಆಗಲಿ, 3 kg, 4 kg ಆಗಲಿ, ಒಂದಕ್ಕೆ 3 ರೂಪಾಯಿ.
ಒಂದಣ್ಣು ಪೀಸ್ ಲೆಕ್ಕ.
ಹೌದು.
ಹಾಂ ಹಾಂ, ಓಕೆ.
ಆಗ ಹಂಗೆ ಕೊಡ್ತಾಯಿತ್ತು. ಸುಮಾರು 7 kg 7 ಎಕರೆಯಲ್ಲಿ ಬೆಳೆದಿದೆ ಆಗ.
7 ಎಕರೆಯಲ್ಲಿ ಯಾವ ವೆರೈಟಿ?
ಹೌದು ಹೌದು ಹೌದು. ನಾಟಿ.
ನಾಟಿ ವೆರೈಟಿ.
ಹೌದೌದು.
ಈಗ ನಾಟಿ ವೆರೈಟಿ ಯಾರು ಅಷ್ಟೊಂದು ಪ್ರಮಾಣದಲ್ಲಿ, ದೊಡ್ಡ ಪ್ರಮಾಣದಲ್ಲಿ ಬೆಳೆಯಲ್ಲ, ಎಲ್ಲ ರೆಡ್ ಲೇಡಿ.
ಇಲ್ಲ, ಎಲ್ಲರಿಗೂ ರೆಡ್ ಲೇಡಿನೇ ಸಾಕು. ಹೌದು. ಒಳ್ಳೆ ಸ್ವೀಟ್ ಇರಬೇಕು, ಒಳ್ಳೆ ಕಲರ್ ಇರಬೇಕು ಜನಗಳಿಗೆ.
ಹಾಂ, ಓಕೆ ಓಕೆ.
ಅದು ಎಷ್ಟು ಪೆಸ್ಟಿಸೈಡ್ ಹೊಡೆದಿದ, ಎಷ್ಟು ಕೆಮಿಕಲ್ ಹಾಕಿದ ಅದೆಲ್ಲ ಏನು ಲೆಕ್ಕ ಇಲ್ಲ.
ಹಾಂ, ಓಕೆ. ಈ ಹೈಬ್ರಿಡ್ಗೆ ಪೆಸ್ಟಿಸೈಡ್ ಹೊಡಿದಿರೋ ಚೆನ್ನಾಗಿ ಬರುತ್ತಾ ಸರ್?
ಬರೋದು ಕಷ್ಟ ಅದು. ಆದರೆ ಅದಕ್ಕೆ ಯಾವುದೋ ಒಂದು 2-3 ಥರ ಕಾಯಿಲೆಗಳು ಬರ್ತದೆ.
ಬರೋದು ಕಷ್ಟನಾ? ಹಾಂ ಹಾಂ
ಯಾವುದು ಮೊಸೈಕ್ ರೋಗ ಅಂತ ಒಂದು ಬರುತ್ತೆ. ಬಂದು ಅಂದರೆ ಈ ಎಲೆಯೆಲ್ಲ ಒಂದು ನಾವು ಮಳೆದು ಮನೆಯೊಳಗೆ ಹಾಕೋದು ಮೊಸೈಕ್ ಇರ್ತಲ್ಲ, ಅದೇ ಚಿಕ್ಕಿ ಚಿಕ್ಕಿ ಹೊಡೆದು ಅದೆಲ್ಲ ಹೋಗ್ಬಿಡುತ್ತೆ, ಗಿಡನೇ ಹೋಗ್ಬಿಡುತ್ತೆ. ಆಮೇಲೆ ಕಾಯಿ ಮೇಲೆಲ್ಲ ಒಂಥರ ಕರೆ ಬಂದು ಗಂಡಂಗೆ ಬಂದು ಎಲ್ಲ ಕೊಳೆಯುತ್ತದೆ.
ಹಾಂ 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 ಓಕೆ.
ಅದೇ ಮೇಯ್ನ್ ರೋಗ ಅದಕ್ಕೆ. ಅದಕ್ಕೇನೋ ಈ ತೋಟ ಬಳಸೋರು ವಾರ ವಾರ ಹೊಡಿತಾ ಇರ್ತದೆ ಔಷಧಿಗಳು.
ಹ್ಞೂ ಔಷಧಿ. ಈ ನೈಸರ್ಗಿಕವಾಗಿ ಈಗ ನಮ್ಮ ಸಾವಯವ ಕೃಷಿಕರು ಹೆಂಗ್ ಬೆಳೆಸ್ತಾರೆ ಹಂಗಾರೆ? ನಾಟಿದ್ ಸಿಗಲ್ಲ ಎಲ್ಲೂ ಈಗ ಹೊರಗಡೆ, ನಾಟಿ ಗಿಡ ಸಿಗಲ್ಲ.
ನಾಟಿ ಸಿಕ್ಕದೆ ಕಷ್ಟ. ಹಳೆ ಪ್ಯೂರ್ ನಾಟಿ ಸಿಗ್ತಾ ಇಲ್ಲ. ಹಳೆ ಪ್ಯೂರ್ ನಾಟಿ ಅಂದರೆ ಅದ್ರದ್ದು ಈ ಸ್ಟೆಮ್ ಬರುತ್ತಲ್ವ, ಅದ್ರಲ್ಲಿ ನೀಲಿ ಕಲರ್ ಇರುತ್ತಲ್ವ, ಅದೆಲ್ಲೂ ಕಾಣ್ತಾನೇ ಇಲ್ಲ.
ಹಾಂ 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 ಓಕೆ.
ಎರಡು ಟೈಪ್ ಇತ್ತು, ಹಸಿರು ಕಲರ್ ಇತ್ತು, ನೀಲಿ ಕಲರ್ ಇತ್ತು.
ಹಾಂ ಹಾಂ
ಕಾಯಿಗಳು ತರಾವರಿ ಇತ್ತು, ಒಳ್ಳೆ ಸ್ವೀಟಾಗಿತ್ತು, ಒಳಗಡೆ ತುಂಬ ಬೀಜ ಇತ್ತು.
ಹೌದು ಹೌದು.
ಈಗ ಅದು ಕಾಣ್ತಾನೇ ಇಲ್ಲ.
ಹಾಂ ಹಾಂ ಹಾಂ
ಇದೆಲ್ಲ ನಾಟಿ ನಾವು ಹೇಳೋದು ಇಲ್ಲಿ ಅಕ್ಕಿಗಳ ಮುಖಾಂತರ ಬಂದು ತಾನೇ ಹುಟ್ಟು ಬಂದಿರೋದು.
ಹೌದು ಹೌದು. ಹಂಗಾಗಿ ಇವಾಗ ಬೆಳೆಸೋರು ನಮ್ಮ ಸಾವಯವ ಕೃಷಿಕರು ಏನು ಮಾಡೋಕ್ಕಾಗಲ್ಲ, ಅದನ್ನೇ ತಗೋಬೇಕು, ರೆಡ್ ಲೇಡಿ ಅಂತದನ್ನೇ ತಗೋಬೇಕು.
ಹೌದೌದೌದು.
ಆದರೆ ಅದನ್ನ
ನಾಟಿ ನಾಟಿ ಅಲ್ಲ, ಇದು ಸಾವಯವ ಥರದಲ್ಲಿ ಬೆಳೆಸಬೇಕು ಬೆಳೆಸಬೇಕು.
ಬೆಳೆಸ್ಬೇಕು. ಅದೆಷ್ಟು ಬರುತ್ತೋ ಈಲ್ಡು ಇಲ್ಲ ಹೆಂಗೆ ಬರುತ್ತೋ ಹಂಗೆ ತಗೋಬೇಕಷ್ಟೆ, ಅದು ಬಿಟ್ಟರೆ ಬೇರೆ ಆಪ್ಷನ್ ಇಲ್ಲ.
ಹೌದೌದೌದು. ಇಲ್ಲ,
ಇದು ನಮ್ಮ ಪಕ್ಷಿ ಹಾಕಿರೋದು, ಹಂಗಾಗಿ ಇಷ್ಟು ಚೆನ್ನಾಗಿ ಸದೃಢವಾಗಿ ಬಂದಿದೆ.
ಹೌದು ಹೌದು. ನೀವು ನೋಡಿ ಎಷ್ಟು ಕಾಯಿದು ಒಂದು ಅಂದಾಜು ಲೆಕ್ಕ ನೋಡಿ.
ಅಯ್ಯೋ ಸರ್, ಲೆಕ್ಕ ಹಾಕಕ್ಕೆ ಬರಲ್ಲ ಸರ್, ಮ್ಯಾಕ್ಸಲ್ಲಿ ವೀಕ್ ನಾನು.
ಒಂದು
ಈ ಕಡೆಯಿಂದ ಲೆಕ್ಕ ಹಾಕಕ್ಕೆ ಹೋದ್ರೆ ಆ ಕಡೆ ಲೆಕ್ಕ ತಪ್ಪಾಗ್ಬಿಡುತ್ತೆ.
ಅಲ್ಲ, ಸುಮ್ಮನೆ ಒಂದೆರಡು ಮೂರು ಲೈನ್ ಹಾಕಿ ನೋಡಿ.
ಹಾಂ,
1 2 3 ಒಂದು ಲೈನಿಂಗ್ ಹಾಕಿ ನೋಡಿ.
1 2 3 4 5 6 7 8 9 10 11 12 13 14 15 16.
ಒಂದು 10 ಹಾಕ್ಬಿಡಿ, 10 ಒಂದು ಲೈನಿಂಗಿಗೆ 10, ಆ ಥರ ಎಷ್ಟು ಲೈನ್ ಬರ್ತದೆ ನೋಡಿ.
ಹಾಂ ಹಾಂ ಆ ಥರ ಒಂದು 4-5 ಲೈನ್ ಬರುತ್ತೆ.
ಒಂದು ನಾಲ್ಕೈದಲ್ಲ ಜಾಸ್ತಿ ಬರ್ತದೆ.
7. ಹಾಂ
1 2 3 4 5 6 7 8 ಲೈನ್ ಬರ್ತದೆ.
ಹಾಂ
ಸುಮಾರು 70-100 ಕಾಯಿ ಇದೆ ಅದರಲ್ಲಿ ಈಗ.
ಓಕೆ, 70ರಿಂದ 100 ಕಾಯಿ.
ಹಾಂ, 1.5 kg ಲೆಕ್ಕ ಹಾಕಿ ಅದು ಎಷ್ಟಾಗಿದೆ?
ಹ್ಞೂ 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 ಓಕೆ.
100 kg ಮೇಲೆ ಆಯಿತು ಅಲ್ವಾ?
ಹಾಂ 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 ಹಾಂ
ಅದು ಬರ್ತಾ ಇರ್ತದೆ.
ಹಾಂ ಹೌದು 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 ಹೌದು, ಇರೋ ಕಾಯಿ ಮಾತ್ರ.
ಈಗ ಇರೋದನ್ನು ನಾನು ಹೇಳ್ತಾ ಇರೋದು, ಇರೋದ ಕಾಯಿ ಮಾತ್ರ. ಇಷ್ಟು ಹೈಟಿಗೆ ಬಂದಿದೆ, ಒಂದು 3 ಅಡಿ 4 ಅಡಿಯಿಂದ ಬರ್ತಾಯಿತ್ತು.
ಹಾಂ ಓಕೆ.
ಈಗ ಇಷ್ಟು ಹೈಟ್ ಬಂದು ಖಾಲಿಯಾಗಿದೆ, ಇನ್ನು ಮೇಲೆ ಹೋಯ್ತಾ ಇರ್ತದೆ.
ಹ್ಞೂ ಹೌದು, ಎತ್ತರ ಆಗುತ್ತೆ ಸರ್ ಇದು ಮರ, ಎತ್ತರ ಆಗುತ್ತೆ.
ಅಯ್ಯೋ, ಅದು ಗೊತ್ತಿಲ್ವಲ್ಲ, ಬೆಳೀತಾ ಇರ್ತದೆ.
ಬೇರೆ ಬೇರೆ ಕಡೆ ಎಲ್ಲ ನೋಡಿದ್ದೀನಲ್ಲ, ತುಂಬ ಎತ್ತರ ಆಗಿರುತ್ತೆ.
ಹೌದು, ಬೆಳೀತಾ ಇರ್ತದೆ.
ನಾಟಿ ಒಂದು ಮಾತ್ರ ಎತ್ತರ ಆಗಿರುತ್ತೆ, ನಮ್ಮ ಬೇರೆ ಬೇರೆ ವೆರೈಟಿ ಎಲ್ಲ ಎತ್ತರ ಆಗಲ್ಲ.
ಹೌದೌದೌದು. ಇಲ್ಲ, ಬರಲ್ಲ.
ಹಾಂ ಸರ್, ಅಂದರೆ ನಿಮಗೆ ಪಕ್ಷಿ ಹಾಕಿರೋ ಮರದಲ್ಲೂ ಕೂಡ ಪ್ರಾಫಿಟ್ ಬರ್ತಿದೆ, ನೀವು ಅದನ್ನು ಕೂಡ ಸದುಪಯೋಗ ಪಡಿಸ್ಕೊತಾ ಇದ್ದೀರಾ.
ಹೌದು ಹೌದೌದೌದು.